ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆದಂತಹ ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಹೇಗೆ ನಡೀತಿದೆ ಚುನಾವಣಾ ಪ್ರಚಾರ ಎಲ್ಲ ಹೇಗೆ ನಡೀತಾ ಇದೆ?
ಚುನಾವಣಾ ಪ್ರಚಾರ ಅಂತ ಹೇಳಿದ್ರೆ ಎಲ್ಲ ಸೀರಿಯಸ್ ಆಗಿ ಮಾಡಬೇಕಲ್ಲ. ಈಗೆಲ್ಲ ನಾಮಪತ್ರ ಸಲ್ಲಿಸಾಗಿದೆ. ಇವತ್ತು ಕೊನೆ ದಿನ ನಾಮಪತ್ರ ವಾಪಸ್ ತಗೊಂಡು ಸಂಜೆ ಅಂತಿಮವಾಗಿ ಎಷ್ಟು ಅಭ್ಯರ್ಥಿಗಳು ಚುನಾವಣೆ ನಿಲ್ತೀವಿ ಅಂತ ಗೊತ್ತಿದೆ. ಈಗಾಗಲೇ ನಾವು ಪೂರ್ವಭಾವಿ ಸಭೆಗಳೆಲ್ಲ ಕ್ಷೇತ್ರ ತುಂಬ ನಡೆಸಿದ್ದೇನೆ. ನನಗೆ ಚುನಾವಣೆ ಹೊಸತೇನಲ್ಲ ಇದು. 42 ವರ್ಷಗಳಿದೆ ಆ ಕ್ಷೇತ್ರದಲ್ಲಿ ಮೊದಲನೇ ಲೋಕಸಭಾ ಚುನಾವಣೆ ನಿಂತವನು ನಾನು. ಸತತವಾಗಿ ಅಲ್ಲೇ 12 ಚುನಾವಣೆಗಳಲ್ಲಿ ನಿಂತಿರ್ತಕ್ಕಂಥವನು, ಎಲ್ರಿಗೂ ಸಾಕಷ್ಟು ಪರಿಚಯ ಇರ್ತಕ್ಕಂಥವನು ನಾನು. ಹೊಸದಾಗಿ ಪರಿಚಯ ಮಾಡ್ಕೋಬೇಕಾಗಿಲ್ಲ. ನಮಗೆ ಎಲ್ಲ 8 ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಮುಖಂಡರು, ಕಾರ್ಯಕರ್ತರು ಎಲ್ಲ ಭಾಳ ಉತ್ಸಾಹದಿಂದ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ನಮಗಿರ್ತಕ್ಕಂಥವ್ರು ಉತ್ಸಾಹದಿಂದ ಚುನಾವಣೆಗೆ ಯಾವ ರೀತಿಯಾದಂಥ ರೀತಿಯಲ್ಲಿ ಸಿದ್ಧತೆ ಮಾಡ್ಕೋಬೇಕೆಲ್ಲ ಮಾಡಿ ನಾವು ಚುನಾವಣೆನ ಭಾಳ ವ್ಯವಸ್ಥಿತವಾಗಿ ನಡೆಸೋದಕ್ಕೆ ತಯಾರಿ ಮಾಡ್ಕೊಂಡಿದ್ದೀವಿ.
ಸರ್, ಶ್ರೀನಿವಾಸ್ ಪ್ರಸಾದ್ ಅವರು ಆ ಲೋಕಸಭಾ ಚುನಾವಣೆ ಬರೋದಕ್ಕೂ ಮುಂಚೆ ಒಂದು ನಿವೃತ್ತಿ, ರಾಜಕೀಯದಿಂದ ನಿವೃತ್ತಿ ತಗೋತೀನಿ ಅಂತ ನಿರ್ಧಾರ ಮಾಡಿಬಿಟ್ಟಿದ್ರು. ಯಾಕೆ ಅಂತ ಆ ನಿರ್ಧಾರ ಮಾಡಿದ್ರು?
ನಾನು ಸಾಕಾಗಿತ್ತು ಚುನಾವಣೆ ರಾಜಕೀಯ. ನಾನೇ ಘೋಷಣೆ ಮಾಡಿದ್ದೆ. ನಾನು ಕಂದಾಯ ಸಚಿವನಾಗಿದ್ದಾಗಲೂ ಹೇಳಿದ್ದೆ, ಸಾಕು ಇನ್ನು 2 ವರ್ಷ ಇತ್ತು, 3 ವರ್ಷ ಮಂತ್ರಿಯಾಗಿ ಕೆಲಸ ಮಾಡಿದ್ದೆ, ಇನ್ನು ನಿಲ್ಲಲ್ಲ ಅಂತಲೂ ಕೂಡ ಹೇಳಿದ್ದೆ. ಈಗಲೂ ನಿಲ್ಲಕ್ಕೆ ಇಷ್ಟ ಇರಲಿಲ್ಲ. ನಾನು ಅಮಿತ್ ಶಾದವ್ರ ಹತ್ರ ಮಾತಾಡಿ ಎಲ್ಲ ಮಾತಾಡಿದವರು ಕೂಡ ನಾನು ಚುನಾವಣೆ ನಿಲ್ಲಕ್ಕೆ ಕಷ್ಟ ಇದೆ, ನಾನು ನಿಲ್ಲಲ್ಲ ಆಗಲ್ಲ, ನನಗೆ 13 ಚುನಾವಣೆಗಳಿಗೆ ಸಾಕಾಗಿದೆ, ಪಕ್ಷಕ್ಕೆ ಸಂಘಟನೆ ಕೆಲಸ ಮಾಡಿಕೊಡ್ತೀನಿ ಬೇಕಾದರೆ, ನನಗೆ ಚುನಾವಣೆ ರಾಜಕೀಯ ಬೇಡ ಅಂತ ಹೇಳಿದೆ. ಆದರೆ ಕೊನೆಯಲ್ಲಿ ಪಕ್ಷದವರು, ಕಾರ್ಯಕರ್ತರು, ಅಭಿಮಾನಿಗಳು, ನಾಯಕರು ಯಾರು ಕೂಡ ಒಪ್ಪಲಿಲ್ಲ. ಬೇರೆಯವ್ರು ಬೇಡವೇ ಬೇಡ, ನಮ್ಗೆ ಆಗ್ತಾ ಇಲ್ಲ, ನೀವೇ ಅಭ್ಯರ್ಥಿ ಆಗಬೇಕು ಅಂತ ಕೊನೆ ಕ್ಷಣದವರು ಕೂಡ ನನ್ನ ಮೇಲೆ ತುಂಬ ಒತ್ತಡ ತಂದ್ಬಿಟ್ರು. ಮನವಿನೂ ಕೂಡ ನಾನು ಯಾವುದೇ ಕಾರಣಕ್ಕೂ ಅವ್ರು ಇಲ್ಲ ಅನ್ನೋಕ್ಕಾಗಲಿಲ್ಲ. ಅಷ್ಟು ಒತ್ತಡ ತಂದು ನಾನು ಅನಿವಾರ್ಯವಾಗಿ ಈಗ ನಿಲ್ಲಬೇಕಾದಂಥ ಪರಿಸ್ಥಿತಿ ಬಂತು, ನಿಂತಿದ್ದೇನೆ.
ಓಕೆ, ಅಂದರೆ ರಾಜಕೀಯದಿಂದ ನಿವೃತ್ತಿ ತಗೊಳ್ಳೋದಕ್ಕೆ ನೀವು ನಿರ್ಧಾರ ಮಾಡಿದಾಗ ನಿಮಗೆ ಆಸಕ್ತಿ ಕಮ್ಮಿ ಆಗಿತ್ತಾ ಅಥವಾ ಏನು, ನಾನು ಜನತೆಗೆ ಮಾಡಿದ್ದು ಸಾಕು ಅಂತ ಅನ್ನಿಸ್ತಾ?
ಎಷ್ಟು ನೋಡ್ರಿ, ಚುನಾವಣೆ ಏನಾಗಿದೆ, ನಾನು ಚುನಾವಣೆಗೆ ನಿಂತು ಫಸ್ಟ್ ಚುನಾವಣೆ ನಿಂತೆ 46 ವರ್ಷ ಆಗಿದೆ. 25 ವರ್ಷದ ಚುನಾವಣೆ ನಿಂತವನು, ಸಾಕಾಗಿದೆ ನಮ್ಮದು. ನಾನು ಚುನಾವಣೆ ಅಂತ ಹೇಳಿದ್ರೆ ನಾನು ಬರೀ ನಿಂತು ಚುನಾವಣೆಯಲ್ಲಿ ಓಟ್ ಕೇಳಿ ಹೋಗ್ತಕ್ಕಂಥವ್ರು, ಗೆಲ್ಲಿ ಸೋಲಿ ನಿರಂತರವಾಗಿ ಸಂಪರ್ಕ ಇಟ್ಕೊಂಡಿದ್ದವನು ಕ್ಷೇತ್ರದಲ್ಲಿ. ಬೆಳಿಗ್ಗೆ ರಾತ್ರಿ ಯಾವುದೇ ಕಾರ್ಯಕರ್ತರು ಮತ್ತು ಯಾರೇ ಬಂದರೆ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸತಕ್ಕಂಥವನು, ಕ್ಷೇತ್ರಕ್ಕೆ ಹೋಗೋಂಥವನು, ಓಡಾಡೋಂಥವನು, ಆ್ಯಕ್ಟಿವ್ ಆಗಿದ್ದೆ, ತುಂಬ ಆ್ಯಕ್ಟಿವ್ ಆಗಿದ್ದವನು ನಾನು ಮಾಡ್ತಾ ಇರ್ತಕ್ಕಂಥವನು. ಮತ್ತು ನಾನು ನಾಮಕಾವಸ್ಥೆಗೆ ನಿಂತುಬಿಟ್ಟು ಚುನಾವಣೆಯಲ್ಲಿ ಬಂದು ಕ್ಷೇತ್ರದ ಜನತೆಗೆ ನಾನು ಸಕ್ರಿಯವಾಗಿ ಕೆಲಸ ಮಾಡದೆ ಹೋದರೆ ಅವರಿಗೆ ಅವ್ರ ಪ್ರತಿನಿಧಿಯಾಗಿ ನನ್ನ ಮನಸ್ಸಿಗೂ ತೃಪ್ತಿ ಇಲ್ಲ, ಅವರು ಕೂಡ ಬೇಸರ ಆಗ್ತಾರೆ ಅನ್ನೋ ದೃಷ್ಟಿ ನಾನು ಹೇಳಿದ್ದಾಗ. ಆದರೂ ಕೂಡ ಅವ್ರು ಬಿಡಲಿಲ್ಲ. ಅವ್ರಿಗೆ ಹೇಳಿದೆ ಸಾಕಷ್ಟು ದೊಡ್ಡ ಚುನಾವಣೆ ಭಾಳ ಕಷ್ಟ ಆಗುತ್ತೆ ಬೇಡ ಅಂಥೇಳಿ. ಆದರೂ ಕೂಡ ನಿಂತಿದ್ದೇನೆ. ಈಗ ನನ್ನ ಅನುಭವದ ಮೇಲೆ ಮಾಡಬೇಕಷ್ಟೇ. ಈಗ ನಾನೇನು ಸುದೀರ್ಘ ರಾಜಕೀಯದ 46 ವರ್ಷಗಳ ಕಾಲ ನಾನು ಮಾಡ್ಕೊಬಂದಿದ್ದೇನೋ, ನಂಗೆ ಆಗಿರ್ತಕ್ಕಂಥ ಅನುಭವ, ಯಾಕೆ ಡೆಲ್ಲಿಲೇ 25 ವರ್ಷ ಇದ್ದವು ನಾನು ಪಾರ್ಲಿಮೆಂಟ್ ಸದಸ್ಯನಾಗಿ, ಸಚಿವನಾಗಿದ್ದಂಥವನು, ಸಾಕಷ್ಟು ಅನುಭವ ಇದೆ ಇದರ ಬಗ್ಗೆ. ಅನುಭವದ ಮೇಲೆ ನಾನು ಯಾವ ರೀತಿ ಮಾಡ್ಬೋದು, ಕ್ಷೇತ್ರ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ನಾನು ಒಳ್ಳೆ ಕೆಲಸಗಳನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೇನೆ ಅಷ್ಟೆ.
ಓಕೆ ಸರ್, ನಿಮಗೆ ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ ಚಾಮರಾಜನಗರ ಕ್ಷೇತ್ರ ಅಂತ ತಗೊಂಡಾಗ ನೀವು ಈ ಹಿಂದೆ ಕಾಂಗ್ರೆಸ್ನಲ್ಲಿದ್ದಾಗ ಧ್ರುವನಾರಾಯಣ್ ಅವ್ರನ್ನ ನಿಮ್ಮ ಶಿಷ್ಯ ಅಂತಲೇ ಕರೆಯಲಾಗ್ತಾ ಇತ್ತು.
ಈಗ ಯಾರು ನಾನು ಹೇಳಿರಲಿಲ್ಲ, ಅವರೇ ಹೇಳ್ಕೊಂಡಿದ್ದು, ನಾನು ಹೇಳ್ಕೊಂಡಿರ್ಲಿಲ್ಲ ಶಿಷ್ಯ ಅಂತ.
ಹೌದು, ಅವ್ರು ಹೇಳ್ಕೊಂಡು.
ಆತನೇ ಲೋಕಸಭಾ ಚುನಾವಣೆಗೆ ನಿಲ್ಲಕ್ಕೆ ಅವಕಾಶ ಆಸಕ್ತಿನೇ ಇರಲಿಲ್ಲ. ಆ ಕಾರಣಾಂತರಗಳಿಂದ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನಾವು ಅಭ್ಯರ್ಥಿನ ಯಾರನ್ನ ಹಾಕಬೇಕು ಅಂದಾಗ ಮತ್ತೆ ನನಗೆ ಬಂತು. ನಾನು ಹೇಳಿದೆ ನಿರಾಕರಿಸ್ತೇನೆ, ನಾನು ಆಗಲ್ಲ ಅಂತೇಳಿ. MLA ಆಗಿದ್ದೆ ಆಗ ಇಲ್ಲಿಗೆ ಬಂದು ಅಂತೇಳಿ. ಹಾಗಾಗಿ ನಾವು ವಿರೋಧ ಪಕ್ಷದಲ್ಲಿದ್ದರು. ಯಾವುದು 2009 ಚುನಾವಣೆ ಅಂತ ಕಾಣಿಸುತ್ತೆ ಆಗ. ಆಗ ನಾನೇ ಕರೆಸಿದ್ರು ನಾಡಿಗೆಲ್ಲ ಮಾಡಿ ನೀನು ಇರಬೇಕಪ್ಪ ಅಂತೇಳಿ. ಆತ ಭಾಳ ಆಗಲ್ಲ ನನಗೆ, ಇಲ್ಲಿ MLA ಆಗಿ ಇರ್ತೀನಿ ಅಂತೇಳಿ. ಬೇಡ ಬೇಡ, ವಿದ್ಯಾವಂತ ಇದೆಯಾ, ಯುವಕ ಇದೆಯಾ, ಡೆಲ್ಲಿ ಮಟ್ಟಕ್ಕೆ ಬರಲಿ, ನಿನಗೆ ಒಳ್ಳೆಯ ಅವಕಾಶ ಸಿಗುತ್ತೆ, ಒಳ್ಳೆ ನಾಯಕನಾಗಿ ಬೆಳೀತಕ್ಕಂಥ ಅವಕಾಶ ಸಿಗುತ್ತೆ ಅಂತೇಳಿ ನಾನು ಮನವೊಲಿಸಿ ಆತನಿಗೆ ನಿಲ್ತಕ್ಕಂಥ ಪ್ರಯತ್ನ ಮಾಡಿಸ್ತೇವೆ ಚುನಾವಣೆಯಲ್ಲಿ. ನಾನು ಹೇಳಲಿಲ್ಲ, ಆತನೇ ಹೇಳ್ಕೊತಾ ಇದ್ರು.
ಅದೇ ಓಕೆ, ಬಟ್ ಇವತ್ತು ನಾನು ಅಲ್ಲ ಅಂತ, ಇವತ್ತು ನಮಗೆ ಅವ್ರ ಗುರುಗಳಲ್ಲ, ನನ್ನ ಶಿಷ್ಯ ಅಲ್ಲ ಅಂತ.
ಅದನ್ನು ಯಾವುದೇ ಸಭೆಗಳಲ್ಲಿ ನಾನೆಂದೂ ಹೇಳಿಲ್ಲ. ಅವರೇ ಇವತ್ತೇನಾದರೂ ಕೂಡ ನಾನು ಬಂದು ಡೆಲ್ಲಿ ತೋರಿಸಿ ಪಾರ್ಲಿಮೆಂಟ್ ಮೆಂಬರ್ ಆಗೋದಕ್ಕೆ ನಮ್ಮ ಹಿರಿಯರಾದ ಸ್ವಾಭಿಮಾನಿ ರಾಜಕಾರಣಿ ಪ್ರಸಾದ್ ಅವರೇ ಕಾರಣ ಅದಕ್ಕೆ ಏನಂತ ಎಲ್ಲ ಕಡೆ ಭಾಷಣದಲ್ಲಿ ಅವರೇ ಹೇಳಿದ್ರು ಹೊರತು ನಾನೆಂದೂ ಅವರು ಗುರು ಶಿಷ್ಯ ಅನ್ನೋಂಥ ಪ್ರಶ್ನೆ ಮಾಡಿರಲಿಲ್ಲ, ಹೇಳಿಲ್ಲ.
ಓಕೆ ಸರ್, ಇಡೀ ದೇಶದಲ್ಲಿ ಒಂದು ಮಾತಿದೆ, ಮೋದಿಯವರ ಅಲೆ, ಮೋದಿಯವರ ಸುನಾಮಿ ಈ ಬಾರಿನೂ ಇದೆ ಅಂತ. ನಿಮ್ಮ ಕ್ಷೇತ್ರದಲ್ಲಿ ಯಾವ ಥರ ಅಂತ ಅಂದರೆ ಶ್ರೀನಿವಾಸ್ ಪ್ರಸಾದ್ ಅವರ ಅಲೆ ಇರುತ್ತಾ ಅಥವಾ ಮೋದಿಯವರ ಅಲೆ ಇರುತ್ತಾ?
ಈಗ ಅಲ್ಲಿ ಈ ಚುನಾವಣೆ ಮೊದಲನೇದಾಗಿ ರಾಷ್ಟ್ರಮಟ್ಟ ಚುನಾವಣೆ, ಸಣ್ಣ ಮಹಾಸಮರ ಅಂತ ಹೇಳ್ತೀವಿ ಇರ್ತಕ್ಕಂಥ ಕೇಂದ್ರಕ್ಕೆ ಸಂಬಂಧಪಟ್ಟಂಥ ಚುನಾವಣೆ. ಕೇಂದ್ರದಲ್ಲಿ ಯಾವುದು ಸ್ಥಿರ ಸರ್ಕಾರ ಬೇಕು, ಸ್ಟೇಬಲ್ ಗೌರ್ಮೆಂಟ್ ಬೇಕು ಅಂತೇಳಿ ನಡೆಸ್ತಕ್ಕಂಥ 90 ಕೋಟಿ ಮತದಾರ ಇರ್ತಕ್ಕಂಥ ಚುನಾವಣೆ ಮತದಾರ ಭಾಗವಹಿಸ. ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ 17 ಲಕ್ಷ ವೋಟರ್ಸ್ ಇರ್ತಕ್ಕಂಥ ಕ್ಷೇತ್ರ. ಹಾಗಾಗಿ ಇದು ರಾಷ್ಟ್ರಮಟ್ಟದ ಬಗ್ಗೆ ಚಿಂತನೆ ಮಾಡ್ತಾರೆ ಕೇಂದ್ರ ಸರ್ಕಾರದ್ದು. BJP ಭಾಳ ಪ್ರಬಲವಾಗಿದೆ ರಾಷ್ಟ್ರಮಟ್ಟದಲ್ಲಿ. ಮೋದಿಯವರು 5 ವರ್ಷಗಳ ಕಾಲ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ಆ ಮೋದಿಯವರಿಗೆ ಮತ್ತೆ ಬೆಂಬಲ ಕೊಡಬೇಕು ಅಂತಕ್ಕಂಥ ಒಂದು ರೀತಿ ಒಳ್ಳೆಯ ವಾತಾವರಣ ಕೂಡ ಇದೆ ರಾಜಕೀಯದಲ್ಲಿ. ಕಾಂಗ್ರೆಸ್ಸು ಭಾಳ ದುರ್ಬಲ ಆಗಿದೆ. ಈಗ ಇರ್ತಕ್ಕಂಥ ಲೋಕಸಭೆ ಒಳಗಡೆ 549ಕ್ಕೆ 543 ಸೀಟ್ ಇರ್ತದೆ. ಕಾಂಗ್ರೆಸ್ ಕೇವಲ 44, BJP 283 ಇದೆ. ಎಲ್ಲಿಗೆ ಎಲ್ಲಿಗೆ?
ಹಾಗಾಗಿ ಮೋದಿಯವ್ರದ್ದು ಕೂಡ ಇವತ್ತು BJP ಮತ್ತು ಮೋದಿಯವರಲ್ಲಿ ಇದೆ. ಇಲ್ಲಿ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಭಾಳ ದುರ್ಬಲ ಆಗಿದೆ. BJP ವಿಧಾನಸಭೆಯಲ್ಲಿ 104 ಇದೆ, ಪಾರ್ಲಿಮೆಂಟ್ಗೆ 16 ಜನ ಇದ್ದಾರೆ. ಇಲ್ಲಿ ಜನ ಭಾಳ ವಿಶ್ವಾಸ ವ್ಯಕ್ತಪಡಿಸಿ ಬೆಂಬಲ ಕೊಟ್ಟಿದ್ದು ಇವತ್ತು ಪರಿಸ್ಥಿತಿ ಹೀಗಿದೆ. ಇವತ್ತು ಮೈತ್ರಿ ಸರ್ಕಾರ ಇದೆ, ಕಾಂಗ್ರೆಸ್ನವರು 8 ಸೀಟ್ ಬಿಟ್ಟುಕೊಟ್ಟಿದ್ದಾರೆ, 20ಕ್ಕೆ ನಿಂತಿದ್ದಾರೆ. ಅಲ್ಲಿ ಮೈತ್ರಿಲೂ ಕೂಡ ಭಾಳ ಭಿನ್ನಾಭಿಪ್ರಾಯಗಳಿದೆ. ಇವತ್ತಿನವರೆಗೂ ಅವರಲ್ಲಿ ಒಮ್ಮತ ಅಭಿಪ್ರಾಯ ಬಂದಿಲ್ಲ, ಮೂಡಿಲ್ಲ. ಇವೆಲ್ಲ ಪರಿಸ್ಥಿತಿ ನೋಡಿದ್ರೆ ಮತ್ತು ನನಗೆ ಅನುಭವದ ಮೇಲೆ ನನಗೂ ಕೂಡ ನನ್ನದೇ ಆದಂಥ ಬೆಂಬಲ ಕೊಡ್ತಕ್ಕಂಥ ಮತದಾರರಿದ್ದಾರೆ. ಯಡಿಯೂರಪ್ಪನವ್ರಿಗೆ ಅವ್ರದ್ದೇ ಆದಂಥ ಫಾಲೋಯಿಂಗ್ ವರ್ಚಸ್ಸಿದೆ. ಮೋದಿ, ಯಡಿಯೂರಪ್ಪನವ್ರದ್ದು, ನಂದು ಎಲ್ಲ ಸೇರಿಸಿ ಇವತ್ತು ಕ್ಷೇತ್ರದಲ್ಲಿ ಒಳ್ಳೆಯ ಅಭಿಪ್ರಾಯಗಳಿದೆ, ಗೆಲ್ಲಂಥ ಅವಕಾಶಗಳು ಕೂಡ ಇದೆ.
ಮೊನ್ನೆ ಸಿದ್ದರಾಮಯ್ಯನವರು ಮಾತಾಡ್ತಾ ಒಂದು ಮಾತಾಡ್ತಾರೆ ಸರ್, ಸಂಸದರಾಗಿ ಧ್ರುವನಾರಾಯಣ ಅವ್ರು ಮಾಡಿರೋ ಕೆಲಸಗಳನ್ನ ಆ ಚಾಮರಾಜನಗರದ ಯಾವ ಸಂಸದನು ಕೂಡ ಮಾಡಿಲ್ಲ, ಸೊ ನೀವು ಧ್ರುವನಾರಾಯಣ ಅವ್ರನ್ನ ಗೆಲ್ಲಿಸಬೇಕು ಅನ್ನೋ ಮಾತುಗಳನ್ನ ಮೊನ್ನೆ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ.
ಅದು ಅವ್ರ ಬೆನ್ನು ಅವರೇ ತಟ್ಕೋಬೇಕಲ್ಲ. ಸಿದ್ದರಾಮಯ್ಯನೂ ಹಂಗೆ ಆಡಿ ಆಡಿ ಹೋದ್ರಲ್ಲ, ಎಲ್ಲ ಅನ್ನಭಾಗ್ಯ, ಕ್ಷೀರಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಆಗೋಯ್ತು, ನಾನೇ ಬರ್ತೀನಿ, ನನ್ನಿಂದ ಯಾರೂ ಮಾಡಿಲ್ಲ ಸಾಧನೆಗಳು ಅಂತ ಹೇಳಿ 36 ವರ್ಷದಿಂದ ಮುಖ್ಯಮಂತ್ರಿನ ಸೋತ್ಕೊಂಡು 17 ಜನ ಮಂತ್ರಿಗಳು ಸೋತು 125 78 ಸ್ಥಾನಗಳು ಗೊತ್ತಲ್ಲ. ಇದು ಸುಮ್ಮನೆ ಹೊಗಳಿಕೆಗೆ ಮಾತನಾಡೋಂಥದ್ದು ಕೂಡ ಇರ್ತಕ್ಕಂಥದ್ದು. ಬಗ್ಗೆ ಗಿಮಿಕ್ ಮಾಡ್ತಾರೆ, ಮಾಡಂಥದ್ದು ಸಹಜ, ಅದು ರಾಜಕೀಯದಲ್ಲಿ ಮಾಡ್ತಾರೆ ಹೊರತು ವಸ್ತುಸ್ಥಿತಿನೇ ಬೇರೆ ಇರ್ತದೆ ಇರ್ತಕ್ಕಂಥ ಪರಿಸ್ಥಿತಿ, ಗ್ರೌಂಡ್ ರಿಯಾಲಿಟೀಸೇ ಬೇರೆ ಇರ್ತಕ್ಕಂಥದ್ದಿದೆ. ನಾನೇನು ಮಾಡಿದ್ದೀನಿ, ಎಂತು ಯಾವ ರೀತಿ ಕ್ಷೇತ್ರಕ್ಕೆ ಸ್ಪಂದಿಸಿದ್ದೀನಿ, ಯಾವ ರೀತಿಯಾದಂಥ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡಿದ್ದೀನಿ ಅದು ಜನಕ್ಕೆ ಗೊತ್ತು, ಅಲ್ಲಿ ಮತದಾರರಿಗೆಲ್ಲ ಗೊತ್ತಿದೆ ಅಲ್ಲಿರ್ತಕ್ಕ.
ಯಾವುದೇ ಕ್ಷೇತ್ರ ತಗೊಂಡ್ರು ಅಲ್ಲಿ ಬೇರೆ ಬೇರೆ ರೀತಿ ಸವಾಲುಗಳಿದ್ರೆ, ಬಟ್ ಚಾಮರಾಜನಗರ ಅಂತ ತಗೊಂಡ್ರೆ ಸರ್ ಇಲ್ಲಿ ಮೋದಿ ಅವ್ರದ್ದು ಸವಾಲಾಗೋದಿಲ್ಲ, ರಾಹುಲ್ ಗಾಂಧಿ ಅವ್ರದ್ದು ಸವಾಲಾಗೋದಿಲ್ಲ. ಇಲ್ಲಿ ನೇರ ನೇರ ಧ್ರುವನಾರಾಯಣ್ ಅವರು ಕ್ಯಾಂಡಿಡೇಟ್ ಆಗಿದ್ರು ಕೂಡ ಇಲ್ಲಿ ಸಿದ್ದರಾಮಯ್ಯ ಅವರು ಶ್ರೀನಿವಾಸ್ ಪ್ರಸಾದ್ ಅಂತ ಒಂದು ಮಾತಿದೆ. ನಿಮ್ಮಿಬ್ಬರ ನಡುವೆ ನೇರ ಸವಾಲು ಇಲ್ಲಿ ಎದುರಿಸಬೇಕಾಗತ್ತೆ ಸಿಚುವೇಶನ್ ಇದೆ.
ಇದು ಪಾರ್ಟಿ ವತಿಯಿಂದ ನಡೀತಕ್ಕಂಥದ್ದು ನೇರ ಚುನಾವಣೆ, BJP versus Congress ಅಂತಲೇ ಚುನಾವಣೆ ನಡೀತಿದ್ದು ರಾಷ್ಟ್ರ ಮಟ್ಟದಲ್ಲಿ. ಕ್ಯಾಂಡಿಡೇಟು ನಮ್ಮ ಶಕ್ತಿ ಅನುಸಾರ ಓಟ್ ತಗೊಳ್ತೀವಿ ಅಷ್ಟೇ ಅದರಲ್ಲಿ ಇರ್ತಕ್ಕಂಥದ್ರಲ್ಲಿ. ಇವತ್ತು ರಾಷ್ಟ್ರ ಮಟ್ಟಕ್ಕೆ ನೋಡಿದ್ರೆ ಜನ ಮೋದಿನ ಇಷ್ಟಪಡ್ತಾರೆ ಹೊರತು ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿನ ಯಾರೂ ಇಷ್ಟಪಡೋದಿಲ್ಲ ಇರ್ತಕ್ಕಂಥ ರೀತಿಯಲ್ಲಿ. ಸಿದ್ದರಾಮಯ್ಯನವರು ಈ ಭಾಗದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಕೆಲಸ ಮಾಡಿದ್ದಾರೆ. ಅವರು ಕಳೆದ ಚುನಾವಣೆಯಲ್ಲಿ ಅವರಿಗೆ ಜನ ಯಾವ ರೀತಿ ಬುದ್ಧಿ ಕಲಿಸ್ರು ಈ ಕಡೆ ಅಂತಕ್ಕಂಥದ್ದು ಗೊತ್ತಿದೆ ಅವರಿಗೆ ಅಷ್ಟೇ. ಸಿದ್ದರಾಮಯ್ಯವ್ರು ಯಾರು, ಎಂತು, ಹೇಗೆ ನಡ್ಕೋತಾರೆ, ಏನು ಅವರ ಆ ಭಾವಗಳೆಲ್ಲ ಕೂಡ ಈ ಕಡೆ ಗೊತ್ತಿರ್ತಕ್ಕಂಥವ್ರು. ಹಾಗಾಗಿ ಅವ್ರದ್ದೇನು ಚುನಾವಣೆಯಲ್ಲಿ ಅಂಥ ಪ್ರಭಾವ ಏನಿಲ್ಲ. ಇಲ್ಲಿರ್ತಕ್ಕಂಥದ್ದು BJP Congress, ಮೋದಿಯವ್ರ ಪ್ರಶ್ನೆಯೂ ಬರ್ತದೆ, ರಾಹುಲ್ ಗಾಂಧಿದು ಕೂಡ ಬರ್ತದೆ. ಬಂದಂಥ ಸಮಯದಲ್ಲಿ ಮೋದಿಗಿರೋಂಥ ತೂಕ, ಅವ್ರಿಗಿರೋಂಥ ವರ್ಚಸ್ಸು ಅವರಿಗಿಲ್ಲ ಇರ್ತಕ್ಕಂಥ. ಹಾಗಾಗಿ ಅದೊಂದು. ಮತ್ತು ಇವತ್ತು ಯಡಿಯೂರಪ್ಪನವರು ಕೂಡ ಭಾಳ ದೊಡ್ಡ ಬೆಂಬಲ ಇರ್ತಕ್ಕಂಥದ್ದು ರಾಜ್ಯದಲ್ಲಿ, ಅದು ಕೂಡ ನಮ್ಗೆ ಅನುಕೂಲ ಆಗುತ್ತೆ. ಮತ್ತು ಅಭ್ಯರ್ಥಿಗೆ ನನಗೂ ಕೂಡ ಇಷ್ಟು 46 ವರ್ಷಗಳಿಂದ ಇಲ್ಲಿ ರಾಜಕೀಯದಲ್ಲಿ ನಾನು ಏಳು ಬೀಳು ಕಂಡು ಜನ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವನು. ನನ್ನನ್ನು ಕೂಡ ಜನರೇ ತುಂಬ ಇಷ್ಟಪಡ್ತಾರೆ. ಅವ್ರ ಒತ್ತಾಯದ ಮೇಲೆ ನಾನು ಇವತ್ತು ನಿಲ್ತಾ ಇರ್ತಕ್ಕಂಥದ್ದು ಚುನಾವಣೆ. ಹಾಗಾಗಿ ಇದೆಲ್ಲ ಸೇರಿದೆ ನಮಗೆ ಚುನಾವಣೆಯಲ್ಲಿ ಗೆಲ್ಲಂಥ ಅವಕಾಶ ತುಂಬ ಚೆನ್ನಾಗಿದೆ.
ಕಾಂಗ್ರೆಸ್ ಪಕ್ಷ ಈಗ ಆಲ್ರೆಡಿ ಚಾಮರಾಜನಗರದಲ್ಲಿ ಅಖಾಡಕ್ಕೆ ಇಳಿದು ಬಿರುಸಿನ ಪ್ರಚಾರ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಶ್ರೀನಿವಾಸ್ ಪ್ರಸಾದ್ ಅವರು ಇನ್ನೂ ಅಖಾಡಕ್ಕೆ ಇಳಿದಿಲ್ಲ, ಪ್ರಚಾರದ ಅಖಾಡಕ್ಕೆ ಇನ್ನೂ ಇಳಿದಿಲ್ಲ ಅಂತ
ಇದೇನು ಕುಸ್ತಿ ಏನ್ರಿ ಆ ಕಡೆ ಕೇಳೋದು?
ಅಲ್ಲ, ಪ್ರಚಾರದ ಅಖಾಡ
ಇದೇನು ಪ್ರಚಾರಗಳು ನಡೀತಾನೆ ಇದೆ. ಒಂದು ಸುತ್ತು ನಾನು ಆಗಲೇ 8 ಕ್ಷೇತ್ರದಲ್ಲೂ ಹೋಗಿ ಬಂದಿದ್ದೀನಿ, ಪೂರ್ವಭಾವಿ ಸಭೆಗಳೆಲ್ಲ ಮಾಡಿದ್ದೀನಿ. ನಾಮಪತ್ರ ಸಲ್ಲಿಸುವಾಗ 8 ಕ್ಷೇತ್ರದವರು ಬಂದಿದ್ದೀನಿ. ನಾನು ನಿಮ್ಗೆ ಹೇಳಿದೆ, ದೊಡ್ಡ ಚುನಾವಣೆ ಪ್ರಚಾರ ಊರೂರುಗಳಿಗೆ ಮಾಡೋಕ್ಕೆ ಒಂದು ವರ್ಷ ಬೇಕಾಗ್ತದೆ. ಇದರಲ್ಲಿ ಒಂದು ತುದಿ ಕೇರಳ, ಒಂದು ತುದಿ ತಮಿಳ್ನಾಡಿಗಿರೋಂಥ ಕ್ಷೇತ್ರ ಇದು. ಪ್ರಚಾರ ಅಂತ ಹೇಳಿದ್ರೆ ಎಲ್ಲೆಲ್ಲಿ ಬೇಕು ಸಾಧ್ಯವಾದಷ್ಟು ಮಾಡ್ತಾರೆ. ನಾವು ಅದಕ್ಕಿಂತ ಚೆನ್ನಾಗಿ ಇವತ್ತು ಮೊನ್ನೆ ನಾಮಪತ್ರ ಸಲ್ಲಿಸುವಾಗ 8 ಕ್ಷೇತ್ರದವರು ಕೂಡ ಬಂದಿದ್ದರು ಮುಖಂಡರೆಲ್ಲ. ನಾನು ಮಾತಾಡಿದ್ದೀನಿ, ಈಗ ಇನ್ನೊಂದು ಸುತ್ತು ಹೋಗ್ತಾ ಇದ್ದೀನಿ ಅಲ್ಲೆಲ್ಲ ಕೂಡ ಮಾಡಿ.
ನಾಳೆಯಿಂದ.
ಇದು ಕ್ಯಾಂಡಿಡೇಟ್ಗಿಂತ ಹೆಚ್ಚಾಗಿ ಆ ಸ್ಥಳೀಯ ಮುಖಂಡರುಗಳಿಗೆ ಚುನಾವಣೆ ಜವಾಬ್ದಾರಿ ತಗೊಂಡು ಮಾಡ್ತಾರೆ. ಅವ್ರು ಮಾಡಬೇಕಾದ್ರೆ ಪಕ್ಷದ ವರ್ಚಸ್ಸು ಅವ್ರಿಗೆ ಸಹಾಯ ಆಗಬೇಕು, ಇಮೇಜ್ ಇರಬೇಕು ಪಕ್ಷಕ್ಕೆ, ಮತದಾರರ ಪಕ್ಷನ ಇಷ್ಟಪಡಬೇಕು, ಅಭ್ಯರ್ಥಿನ ಇಷ್ಟಪಡಬೇಕು. ಆಗ 8 ಕ್ಷೇತ್ರದ ಮುಖಂಡರುಗಳು ಮತ ಕೇಳೋದಕ್ಕೆ, ಬೆಂಬಲ ಕೊಡಿ ಅಂತ ಕೇಳೋದಕ್ಕೆ ಅನುಕೂಲ ಆಗ್ತದೆ. ಆಗ
ಸರ್, ಚಾಮರಾಜನಗರದ ಇದು ಇಡೀ ದೇಶದಲ್ಲಿ ಬಿಜೆಪಿ ಒಂದು ಪ್ರಣಾಳಿಕೆಯನ್ನ ಸಿದ್ಧಪಡಿಸ್ಕೊಂಡಿರುತ್ತೆ. ನೀವು ನಿಮ್ಮ ಕ್ಷೇತ್ರಕ್ಕೆ ಅಂತ ಏನಾದ್ರು ಸಪ್ರೇಟ್ ಆಗಿ ಒಂದು ಪ್ರಣಾಳಿಕೆ ಏನಾದ್ರು ಮಾಡ್ಕೊಂಡಿದ್ದೀರಾ? ಯಾವ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇದ್ರೆ?
ನಮ್ಮದು ಇದಕ್ಕೆ ನಮ್ಮ ಪ್ರಣಾಳಿಕೆ ಅಂತ ಏನು ಇಲ್ಲವೇ ಇಲ್ಲ. ನೀವು
ಅಂದ್ರೆ ಯಾವೆಲ್ಲ ಸಮಸ್ಯೆಗಳಿದೆ, ಯಾವೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀರಾ?
ಆ ಸಮಸ್ಯೆಗಳ ಬಗ್ಗೆ ಹೇಳಿದ್ರೆ ಹಿಮಾಲಯ ಪರ್ವತದಷ್ಟು ಇರ್ತದೆ. ಅವೆಲ್ಲ ಈ ಚುನಾವಣೆಯಲ್ಲಿ ಕೌಂಟ್ ಆಗೋದಿಲ್ಲ. ನಿಮ್ಮ ಸಮಸ್ಯೆಗಳು ಏನು ಗ್ರಾಮ ಪಂಚಾಯತಿ ಏನ್ರಿ ಅಲ್ಲಿರೋ ಸಮಸ್ಯೆಗಳು ತಗೊಂಡು ನೋಡಿ, ಆ ಥರ ಯೋಚನೆನೇ ಮಾಡಬಾರ್ದು.
ಅಲ್ಲಲ್ಲ, ನಿಮ್ಮ ವ್ಯಾಪ್ತಿಗೆ ಬರುವಂತಹ ಸಮಸ್ಯೆಗಳು
ಅದು ಜನಗಳು ಅದು ಮಾತಾಡೋದು. ಸಮಸ್ಯೆಗಳು ತಗೊಂಡು ಹೇಳೋಂಥದ್ದು ಇದ್ರೆ ನೀವು ಯಾವುದೇ ಥರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ರೀತಿಲಿ ಪಾರ್ಲಿಮೆಂಟ್ ಮೆಂಬರ್ ಕೈಲಿ ಅದಿಲ್ಲ. ಅದಕ್ಕೆ ಅಧಿಕಾರ ವಿಕೇಂದ್ರೀಕರಣ ಮಾಡಿರ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ.
ರಾಜ್ಯ ಸರ್ಕಾರ.
ಗ್ರಾಮ ಪಂಚಾಯಿತಿಯವ್ರು ಏನು ಕೆಲಸ ಮಾಡಬೇಕು, ತಾಲೂಕ್ ಪಂಚಾಯತಿಯವ್ರು ಏನು ಮಾಡಬೇಕು, ಜಿಲ್ಲಾ ಪಂಚಾಯಿತಿ ಏನು ಮಾಡಬೇಕು, ವಿಧಾನಸಭಾ ಸದಸ್ಯರು ಏನು ಮಾಡಬೇಕು, ಪಾರ್ಲಿಮೆಂಟ್, ಇದನ್ನು ಹಂಚ್ಕೊಂಡಿದ್ದೀವಿ. ಒಂದು ಕುಟುಂಬದಲ್ಲಿ ಯಾವ್ಯಾವ ರೀತಿ ನಾವು ಏನೇನು ಕೆಲಸಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡ್ಕೋತೀವಿ. ಅದೇ ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಕುಟುಂಬ ಇದ್ದಂಗೆ ಚುನಾವಣೆಗಳೆಲ್ಲ ಕೂಡ ಇರ್ತಕ್ಕಂಥದ್ದು. ಅದನ್ನು ಯಾರ್ಯಾರು ಏನು ಮಾಡಬೇಕು ಅನ್ನೋದು ಜವಾಬ್ದಾರಿ ಇದೆ. ಅಷ್ಟನ್ನು ಇಷ್ಟೇನು ಮಾಡಬೇಕು. ಒಬ್ಬ ಪಾರ್ಲಿಮೆಂಟ್ ಮೆಂಬರ್ಗೆ ತಂದು ನೀನು ಬೋರ್ವೆಲ್ ಹಾಕ್ಸಿಲ್ಲ ಅಂದ್ರೆ ಏನು ಮಾಡೋದು? ಡೆಲ್ಲಿಲಿ ಕೂತ್ ನಾವು ಅದಲ್ಲ, ಅದು ಹಾಕ್ಸ್ಬೇಕಾದವ್ರು ಬೇರೆ, ತಾಲೂಕ್ ಪಂಚಾಯತಿನೋ ಗ್ರಾಮ ಇದು ಆಯಾ ಮಟ್ಟದಲ್ಲಿ ಅವರು ಕೆಲಸಗಳನ್ನು ಮಾಡಬೇಕು ಏನಿದೆ ಅಂತೇಳಿ. ನೀವು ತಂದು ಪಾರ್ಲಿಮೆಂಟ್ ಮೆಂಬರ್ಗೆ ಚುನಾವಣೆಯಲ್ಲಿ ಏನು ಸಮಸ್ಯೆಗಳಿದೆ ಅದಕ್ಕೆ ಉತ್ತರ ಇಲ್ಲ. ಏನು ಮಾಡಿದ್ದೀರಾ, ಏನು ಮಾಡ್ಬೋದು? ಕೇಂದ್ರ ಸರ್ಕಾರದ ಯೋಜನೆಗಳು, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು ಅದು ಅನೇಕ ಭಾಳಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ. ರೈಲ್ವೇಸ್ ಇರ್ಬೋದು, ಟೆಲಿಫೋನ್ಸ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಇವೆಲ್ಲ ಕೇಂದ್ರ ಸರ್ಕಾರಕ್ಕೆ ಬರೋದು. ಅವೆಲ್ಲ ತಂದು ವಿಧಾನಸಭೆಯವರು ಜಿಲ್ಲಾ ಪಂಚಾಯತ್ಯವ್ರು ಮಾಡೋಕ್ಕಾಗ್ತದೇನ್ರಿ? ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಯೋಜನೆಗಳು ಅವ್ರ ಕಾರ್ಯಕ್ರಮಗಳು ಅಲ್ಲಿಂದ ಏನಾಗಬೇಕು ಅನ್ನೋದನ್ನು ನಾವು ಮಾಡಬೇಕು. ಅಲ್ಲಿಂದ ವಿಧಾನಸಭಾ ಸದಸ್ಯರು ಏನು ಮಾಡಬೇಕು ಅನ್ನೋದು ಅವ್ರು ಮಾಡಬೇಕಲ್ಲಿ. ಹಾಗಾಗಿ ನಾವು ವರ್ಷದಲ್ಲಿ 4-5 ತಿಂಗಳು ಅಧಿವೇಶನಕ್ಕೆ ಹೋಗ್ಬೇಕು. ಪಾರ್ಲಿಮೆಂಟ್ ಸದಸ್ಯರು ಬೇರೆ ಬೇರೆ ಸಮಿತಿ ಸದಸ್ಯರಾಗಿರ್ತಾರೆ. 18 ಲಕ್ಷ ಓಟಿನ ಕಡೆ ಅದೆಲ್ಲ ಬಿಡುವು ಮಾಡ್ಕೊಂಡು ಓಡಾಡಬೇಕು. ಮತ್ತೆ ಇದೆಲ್ಲ ನಾವು ಎಷ್ಟು ಸಾಧ್ಯನೋ ಅಷ್ಟನ್ನು ನಾವು ಪ್ರಾಮಾಣಿಕವಾಗಿ ಮಾಡೋಕ್ಕೆ ಪ್ರಯತ್ನ ಮಾಡಬೇಕಷ್ಟೇ.
If in case ಮುಂದಿನ ಚುನಾವಣೆಯಲ್ಲಿ ಆಗಿರ್ಬೋದು ಅಥವಾ ಈ ಚುನಾವಣೆ ಆಗಿರ್ಬೋದು, ಶ್ರೀನಿವಾಸ್ ಪ್ರಸಾದ್ ಅವರು ನಿಂತಿಲ್ಲ ಅಂದಿದ್ರೆ ನಿಮ್ಮ ಉತ್ತರಾಧಿಕಾರಿ ಚಾಮರಾಜನಗರದಿಂದ ಯಾರಾಗಿರ್ತಿದ್ರು ಅಂತ?
ಮುಂದಿನ ಉತ್ತರಾಧಿಕಾರಿ
ಅಲ್ಲ, ಈಗ if in case ನಿಂತಿಲ್ಲ, ನೀವು ನಿಂತಿರ್ಲಿಲ್ಲ ಅಂತಿದ್ರೆ ನಿಮ್ಮ ಉತ್ತರಾಧಿಕಾರಿ ಯಾರು ಆಗಿರ್ತಿದ್ರು ಅಂತ?
ಯಾರು ಹಾಕಬೇಕಾಗಿತ್ತು ಅದು ಯೋಚನೆ ಮಾಡಿ ಚರ್ಚೆ ಮಾಡಿದ್ದೆ, ಒಪ್ಪಲಿಲ್ಲ ಅವರು.
ಯಾರಾಗಬೇಕು ಯಾರು ಯಾರು ಸರ್ ಯಾರು?
ಅದು ಹೆಸರುಗಳು ಬೇಡ, 17 ಜನ ಇದ್ದರು ಟಿಕೆಟ್ ಕೇಳೋರು.
ಓಕೆ,
17 ಜನಗಳೊಳಗಡೆ ನಾನು ಅಭಿಪ್ರಾಯ ಕ್ರೋಢೀಕರಿಸಿ ಚರ್ಚೆ ಮಾಡೋಕೆ ಹೇಳಿದ್ದೆ.
17 ಜನರ ಹೆಸರು ನೀವು ಕೊಟ್ಟಿದ್ರಾ?
ಅದರಲ್ಲಿ ಹೇಳಿದ್ದೆ, ಅದು ಕೂಡ ಒಪ್ಪಿಗೆ ಆಗಲಿಲ್ಲ.
ಓಕೆ.
ಅದು ನನ್ನ ತಲೆಗೆ ಬಂತು, ನಾನು ನಿಲ್ಲಬೇಕು ಅಂತೇಳಿ. ಬಟ್ 17 ಜನ ಏನಂತ ಹೇಳಿದ್ರೆ, ಪ್ರಸಾದ್ ಅವರು ಕೊಟ್ಟರೆ ನಾವು ನಿಲ್ಲೋದಿಲ್ಲ ಬೇಡ ಅಂತ ಒಟ್ಟಾರೆ 17 ಜನನೂ ಕೂಡ ಹೇಳಿದರು ಆಕಾಂಕ್ಷೆ.
ಮತದಾರರಿಗೆ ನಮ್ಮ ಮೂಲಕ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಬಿಜೆಪಿಗೆ ಯಾಕೆ ಓಟ್ ಹಾಕಬೇಕು, ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಯಾಕೆ ಓಟ್ ಹಾಕಬೇಕು ಅನ್ನೋ ಪ್ರಶ್ನೆಗೆ ಮತದಾರರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಮತದಾರರಿಗೆ. ಒಂದು ನಾವು ಮಾಡಬೇಕಾಗಿದ್ದು ಮತದಾರರು, ನಾನು ಚುನಾಯಿತ ಪ್ರತಿನಿಧಿಯಾಗಿ ಅವರ ಪ್ರತಿನಿಧಿಯಾಗಿ 46 ವರ್ಷಗಳಲ್ಲಿ ನೀವು ಓಟ್ ಹಾಕ್ತಂಥ ಜನತೆಗೆ ಗೌರವ ತಂದುಕೊಟ್ಟಿದ್ದೀನಿ ಅಂತ ಹೇಳಿ. ನೀವೆಲ್ಲೇ ಹೋಗಿ ಕೇಳಿದ್ರು ಕೂಡ ಒಳ್ಳೆ ಯೋಗ್ಯನ ಆಯ್ಕೆ ಮಾಡಿದ್ದೀರಾ, ಒಂದು ಕಪ್ಪು ಚುಕ್ಕಿನೂ ಕೂಡ ಇಲ್ಲ, ಭಾಳ ನಿಷ್ಠೆಯಿಂದ ಅವ್ರ ಕೆಲಸವನ್ನು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಿರ್ವಹಿಸ್ತಾ ಇದ್ದಾರೆ ಅಂಥೇಳಿ ನಿಮಗೆ ಮೊದಲು ಗೌರವ ತಂದುಕೊಟ್ಟಿದ್ದೇನೆ, ನಿಮ್ಮ ಓಟು ಸಾರ್ಥಕ ಆಗ ಮಾಡಿದ್ದೇನೆ ನಿಮಗೆ ಏನಂತ ಮಾತನ್ನು ನಾನು ಜನತೆಗೆ ಹೇಳಿದ್ದೇನೆ. ಅದೇ ರೀತಿ ಈಗಲೂ ಕೂಡ ಮೊನ್ನೆನೂ ಕೂಡ ಮನವಿ ಮಾಡಿದೆ, ಅದನ್ನು ಮತ್ತೆ ನಾನು ಉಳಿಸ್ಕೊಂಡು ಹೋಗ್ತೇನೆ. ನನ್ನ ಸುದೀರ್ಘ ರಾಜಕೀಯ ಅನುಭವದಲ್ಲಿ ನಾನು ಹಿಂದೆ ಏನು ಮಾಡಿದ್ದೇನೆ ಅಂತಕ್ಕಂಥದ್ದು ಗೊತ್ತು. ಎಲ್ಲರ ಕಷ್ಟ ಸುಖ ನೋವು ನಲುವುಗಳಿಗೆಲ್ಲ ಸ್ಪಂದಿಸಿ ಕ್ಷೇತ್ರದ ಜನತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಸಾಕಷ್ಟು ಮಾಡಿ ಮುಂದೆನೂ ಕೂಡ ನನ್ನ ಅನುಭವದಲ್ಲಿ ಏನೇನು ಸಾಧ್ಯನೋ ಅಷ್ಟೆಲ್ಲೂ ಕೂಡ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ, ನೀವೆಲ್ಲ ಬೆಂಬಲಿಸಿ ಅಂತ ಹೇಳಿ ನಾನು ಈಗಾಗಲೇ ಮನವಿ ಮಾಡಿದ್ದೇನೆ.
Thank you sir, thank you. ಇದಿಷ್ಟು ಶ್ರೀನಿವಾಸ್ ಪ್ರಸಾದ್ ಅವರ ಮಾತು. ಎಲ್ಲ ಸುದ್ದಿಗಾಗಿ ನೋಡ್ತಾ ಇರಿ Oneindia Kannada. ನಮಸ್ಕಾರ.